ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾರ್ಗವಿ ಎಲ್‌ಎಲ್‌ಬಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾರ್ಗವಿ ಎಲ್‌ಎಲ್‌ಬಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಜೆಪಿ ಪಾಟೀಲ್ ವಿರುದ್ಧ ಗೆಲ್ಲಲೇಬೇಕು ಅಂತ ಎಲ್ಲ ಸಾಕ್ಷಿಗಳನ್ನ ತಗೊಂಡು ರವೀಂದ್ರ ಅವರು ಬಂದಿರ್ತಾರೆ. ನೋಡಿ, ನೀವೇನು ಯೋಚನೆ ಮಾಡ್ಬೇಡಿ, ಇವತ್ತು ನಾವು ಗೆಲ್ಲೋದಂತೂ ನಿಜ. ಹಾಗೇನೆ ಜಾನಕಿ ಸಿಗೋ ತರ ಮಾಡೇ ಮಾಡ್ತೀನಿ ಅಂತ ಜಾನಕಿ ತಂದೆ ತಾಯಿಗೆ ರವೀಂದ್ರ ಅವರು ಹೇಳ್ತಾರೆ. ಅಷ್ಟರಲ್ಲಿ ಜೆಪಿ ಪಾಟೀಲ್ ಬಂದು ಹೋಗಿ ಊರಲ್ಲಿ ಇನ್ಯಾರು ಸಿಗಲಿಲ್ಲ ಅಂತ ಇವರಿಗೆ ಇದನ್ನ ಕೊಟ್ಟಿದ್ದೀರಾ, ಆದರೆ ಖಂಡಿತವಾಗ್ಲೂ ನೀವಂತೂ ಗೆಲ್ಲಲ್ಲ. ಯಾಕೆ ಅಂತಂದ್ರೆ ಈ ಜೆಪಿ ಪಾಟೀಲ್ ಮುಂದೆ ತುಂಬಾ ವರ್ಷಗಳ ಹಿಂದೆನೆ ಈ ರವೀಂದ್ರ ಅವರು ಸೋತಾಗಿದೆ. ಈಗ ಎಷ್ಟೋ ವರ್ಷ ಆದ ಮೇಲೆ ಮತ್ತೆ ಲಾಯರ್ ಆಗಿ ಬಂದಿರ್ತಾರೆ. ಇನ್ನು ಇವಾಗ ಗೆಲ್ಲಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನೀವು ಸುಮ್ನೆ ಮನೆಗೆ ಹೋಗೋದು ಒಳ್ಳೇದು, ಆಮೇಲೆ ಸೋತೋದ್ರೆ ಕಷ್ಟ ಅಂತ ಜೆಪಿ ಪಾಟೀಲ್ ಹೇಳಿದ ತಕ್ಷಣನೇ ಅಷ್ಟರಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ಬರು ಬರ್ತಾರೆ. ಏನ್ ಮಾವ ಈ ತರ ಹೇಳ್ತಿದ್ದೀರಾ? ಇಷ್ಟು ವರ್ಷದಿಂದ ಏನೋ ಅನ್ಕೊಂಡಿದ್ರಿ ನೀವು, ಆದರೆ ಈಗ ನಾನು ನಿಮ್ಮನ್ನ ಸೋಲಿಸಿಲ್ವಾ? ಅದೇ ತರನೇ ಈ ಸಲ ಕೂಡ ನ್ಯಾಯ ಗೆಲ್ಲಲೇಬೇಕು, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದೀವಿ. ಕೊನೆಗೆ ನ್ಯಾಯ ಗೆದ್ದೇ ಗೆಲ್ಲುತ್ತೆ, ಹಾಗೆ ನಮ್ಮಪ್ಪ ಕೂಡ ಗೆದ್ದೇ ಗೆಲ್ತಾರೆ. ನೋಡಿ ಮಾವ, ಈಗಲಾದರೂ ಬದಲಾಗಿ ನೀವು ಕೂಡ ನ್ಯಾಯದಾರಿಯಲ್ಲಿ ಹೋದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ನಿಮಗೆ ಸಹಾಯ ಮಾಡ್ತೀವಿ, ನಾವು ಕೂಡ ನಿಮ್ಮ ಜೊತೆ ನಿಂತ್ಕೊಂತೀವಿ, ನೀವು ಕೂಡ ಗೆದ್ದೇ ಗೆಲ್ತೀರಾ, ನಿಮ್ಮ ಹೆಸರನ್ನ ಕಾಪಾಡಿಕೊಳ್ತೀರಾ. ಅದನ್ನ ಬಿಟ್ಟು ಅನ್ಯಾಯ ದಾರಿಲಿ ಹೋಗಿ ನೀವು ಗೆಲ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇಷ್ಟು ದಿನ ನಿಮ್ಮ ಮುಂದೆ ಯಾರು ನಿಂತ್ಕೊಂತಾ ಇರ್ಲಿಲ್ಲ, ಆದರೆ ಈಗ ಮತ್ತೆ ಅಪ್ಪ ಮಗಳು ಭಾರ್ಗವಿ ಮತ್ತೆ ರವೀಂದ್ರ ಅವರು ವಾಪಸ್ ಬಂದಿದ್ದೀವಿ. ಇನ್ನೇನೇ ಇದ್ರೂ ಕೂಡ ನೀವು ಗೆಲ್ಲೋಕ್ಕಂತೂ ಸಾಧ್ಯ ಇಲ್ಲ ಅಂತ ಭಾರ್ಗವಿ ಹೇಳಿದಾಗ, ನೋಡಿದ ಅರ್ಜುನ್, ನಿನ್ನ ಮುಂದೆನೆ ಎಷ್ಟೆಲ್ಲ ಮಾತನಾಡ್ತಿದ್ದಾಳೆ ಈ ಭಾರ್ಗವಿ, ಅವರ ತಂದೆಗೆ ಸಹಾಯ ಮಾಡ್ತಿದ್ದಾರೆ, ಆದ್ರೆ ನೀನೇನು ಮಾತನಾಡ್ತಿದ್ಯಾ, ನೀನೇನು ಮಾಡ್ತಿದ್ಯಾ, ನಿನ್ನ ತಂದೆ ವಿರುದ್ಧನೇ ನಿಂತ್ಕೊಂಡು ಹೆಂಡತಿ ಪರ ಮಾತನಾಡ್ತಿದ್ಯಾ, ಈಗಲಾದ್ರೂ ಬದಲಾಗಬಾರದ ನೀನು? ನೋಡು, ಈಗಲೂ ನಿನಗೊಂದು ಅವಕಾಶ ಇದೆ, ನೀನೇನಾದ್ರೂ ನನ್ನ ಜೊತೆ ಬಂದ್ರೆ ಖಂಡಿತವಾಗ್ಲೂ ನಾನು ಗೆದ್ದೇ ಗೆಲ್ತೀನಿ, ಹಾಗೇನೆ ನನ್ನನ್ನ ಸೋಲಿಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಜೆಪಿ ಪಾಟೀಲ್ ಹೇಳ್ತಾರೆ. ಆಗ ಬೃಂದ ಹೇಳ್ತಾರೆ, ಹೌದು ಅರ್ಜುನ್, ಯೋಚನೆ ಮಾಡು, ಭಾರ್ಗವಿ ಅವರ ತಂದೆಗೆ ಸಹಾಯ ಮಾಡ್ತಿರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ? ನೀನು ನಿನ್ನ ತಂದೆಯ ವಿರುದ್ಧವಾಗಿ ನಿಂತ್ಕೊಳ್ಳೋದು ಬಿಟ್ಟು ಅವರ ಪರವಾಗಿ ನಿಂತ್ಕೋ, ನೀನು ಕೂಡ ನಿನ್ನ ತಂದೆಗೆ ಗೌರವ ಕೊಡು, ಪ್ರೀತಿ ಕೊಡು ಅಂತ ಬೃಂದ ಹೇಳಿದ ತಕ್ಷಣನೇ ಅದಕ್ಕೆ ಇಲ್ಲಿ ಅಪ್ಪ ಮಗಳು ಹಾಗೆ ಅಪ್ಪ ಮಗ ಅನ್ನೋದಕ್ಕಿಂತ ನ್ಯಾಯ ಯಾರ ಕಡೆ ಇದೆಯೋ ಅವರು ಗೆಲ್ಬೇಕು, ನ್ಯಾಯ ಇರೋದು ಮಾವನ ಪರವಾಗಿ, ಹಾಗೇನೆ ಮಾವ ಗೆಲ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಅರ್ಜುನ್ ಹೇಳಿದ ತಕ್ಷಣನೇ ಆಗ ತುಂಬಾನೇ ಕೋಪ ಬರುತ್ತೆ. ನೋಡುದ್ರ ಮಾವ, ಈ ಭಾರ್ಗವಿ ಮಾತನಾಡೋದ್ರಲ್ಲಿ ತಪ್ಪೇನೂ ಇಲ್ಲ, ಯಾಕೆಂತಂದ್ರೆ ನಿಮ್ಮ ಮಗನೇ ಇಷ್ಟೆಲ್ಲ ಮಾತನಾಡ್ತಿರ್ಬೇಕಾದ್ರೆ ಈ ಭಾರ್ಗವಿ ತಾನೇ ಇನ್ನೇನು ಮಾಡ್ತಾರೆ, ಬೇಕು ಅಂತಾನೆ ಭಾರ್ಗವಿ ಇಷ್ಟೆಲ್ಲ ಮಾತನಾಡಕ್ಕೆ ಹೇಳಿಕೊಟ್ಟಿರ್ಬೇಕು. ಈ ಭಾರ್ಗವಿ ಹೇಳಿದಾಗೆ ಈ ಅರ್ಜುನ್ ಕೇಳೋದು, ಇನ್ನು ಮುಂದೆ ನಿಮಗೆ ಯಾವ ಬೆಲೆನೂ ಇಲ್ಲ, ಯಾವತ್ತಿದ್ರೂ ಕೂಡ ನಿಮ್ಮ ಪರವಾಗಿ ಈ ಬೃಂದ ಮಾತ್ರನೇ ನಿಂತ್ಕೊಳ್ಳೋದು ಅಂತ ಹೇಳಿದಾಗ, ನನಗೆ ಯಾರ ಅವಶ್ಯಕತೆನೂ ಇಲ್ಲ ಬೃಂದ, ನೀನು ನನಗೆ ಸಹಾಯ ಮಾಡ್ತಿದ್ಯಲ್ಲ ಅಷ್ಟೇ ಸಾಕು.
ಯಾವ ಭಾರ್ಗವಿ, ಯಾವ ಅರ್ಜುನ್, ಯಾರ ಸಹಾಯನೂ ನನಗೆ ಬೇಕಾಗಿಲ್ಲ ಅಂತ ಜೆಪಿ ಪಾಟೀಲ್ ಹೇಳಿ ಹೋಗ್ತಾರೆ. ಹಾಗೆ ಇಲ್ಲಿ ರವೀಂದ್ರ ಅವರು ಬಂದಿದ ತಕ್ಷಣನೇ ಎಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಗೌರವ ಕೊಡ್ತಾರೆ. ಸರ್, ಎಷ್ಟೋ ವರ್ಷ ಆದ ಮೇಲೆ ಬರ್ತಿದ್ದೀರಾ ನೀವು, ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ. ನಿಮ್ಮನ್ನ ನೋಡಿ ಎಷ್ಟೋ ವರ್ಷ ಆಗಿತ್ತು, ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಎಷ್ಟು ವರ್ಷ ಆದ ಮೇಲೆ ಈ ಕೋಟನ್ನ ಹಾಕೊಂಡ ಮೇಲೂ ಕೂಡ ಹಳೆಯ ರವೀಂದ್ರ ಅವರ ತರನೇ ಕಾಣಿಸ್ತಿದ್ದೀರಾ. ನೀವು ಕೋರ್ಟಿಗೆ ಬಂದ ಮೇಲೆ ಖಂಡಿತವಾಗ್ಲೂ ನಿಮ್ಮನ್ನ ಸೋಲಿಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದರೂ ನೀವು ತಪ್ಪು ಮಾಡಿಬಿಟ್ರಿ. ಅವತ್ತು ನೀವು ಸವಾಲಾಗ್ದಾಗೆ ಜೆಪಿ ಪಾಟೀಲ್ ಮುಂದೆ ಸೋತಿದ್ರಿ. ಹಾಗಂತ ನೀವು ಒಂದೇ ಒಂದು ಕೇಸ್ನ ಸೋತಿದ್ದಕ್ಕೆ ಹಿಂದೆ ಹಿಂದೆ ಉಳ್ಕೊಂಡು ಇಷ್ಟು ವರ್ಷ ಆದ್ರೂ ಕೂಡ ನೀವು ಬರದೇ ಇದ್ದಿದ್ದು ದೊಡ್ಡ ತಪ್ಪು. ಆದ್ರೆ ಈಗ ಬಂದಿದ್ದೀರಲ್ಲ, ತುಂಬಾ ಖುಷಿ ಆಗ್ತಿದೆ ಅಂತ ಎಲ್ಲ ಲಾಯರ್ಗಳು ಮಾತನಾಡ್ತಿರ್ತಾರೆ. ಅದನ್ನ ನೋಡಿ ಜೆಪಿ ಪಾಟೀಲ್ಗೆ ತುಂಬಾ ಅಂದರೆ ತುಂಬಾ ಕೋಪ ಬರುತ್ತೆ. ಇಷ್ಟು ದಿನ ನಾನೇ ಗೆಲ್ಲೋದು, ನನ್ನ ವಿರುದ್ಧ ಯಾರು ಇಲ್ಲ ಅಂತ ಅನ್ಕೊಂತಿದ್ದೆ. ಆದ್ರೆ ಈಗ ನೋಡಿದ್ರೆ ಮತ್ತೆ ರವೀಂದ್ರ ಬಂದಿರೋದು ನನಗೆ ತುಂಬಾನೇ ಟೆನ್ಷನ್ ಆಗ್ತಿದೆ. ಏನಾಗುತ್ತೋ ಏನೋ ಅಂತ ಗೊತ್ತಾಗ್ತಿಲ್ಲ. ಇಷ್ಟು ದಿನ ನಾನೇ ಗೆಲ್ಲೋದು ಅಂತ ನಂಬಿಕೆಯಿಂದ ಇದ್ದೆ. ಆದ್ರೆ ರವೀಂದ್ರ ಬಂದ ಮೇಲೆ ಏನಾಗುತ್ತೋ ಏನೋ ಅಂತ ತುಂಬಾನೇ ಟೆನ್ಷನ್ ಆಗ್ತಿದೆ. ಆ ಭಾರ್ಗವಿ ಬಂದು ಈಗ ಅವರ ತಂದೆನ ಕರ್ಕೊಂಡು ಬಂದು ಎಲ್ಲ ನನ್ನ ಹೆಸರು, ನನ್ನ ನೆಮ್ಮದಿನ ಎಲ್ಲದನ್ನು ಕೂಡ ಹಾಳು ಮಾಡ್ತಿದ್ದಾಳೆ ಅಂತ ಕೋಪ ಮಾಡಿಕೊಂಡು ಜೆಪಿ ಪಾಟೀಲ್ ಅವರು ನೋಡ್ತಿರ್ತಾರೆ. ಹಾಗೆ ಇಲ್ಲಿ ಜಡ್ಜ್ ಕೂಡ ಬಂದಿದ ತಕ್ಷಣನೇ ಎಲ್ಲರೂ ಕೂಡ ನಮಸ್ಕಾರ ಮಾಡಿ ಶುರು ಮಾಡ್ತಾರೆ. ಹಾಗೆ ರವೀಂದ್ರ ಅವರನ್ನ ನೋಡಿ, ರವೀಂದ್ರ ಅವರೇ, ಎಷ್ಟು ವರ್ಷ ಆದ ಮೇಲೆ ಬರ್ತಿದ್ದೀರಾ, ನೀವೇ ಶುರು ಮಾಡಿ ಅಂತ ಹೇಳಿದಾಗ, ಎಷ್ಟು ವರ್ಷ ಆದ ಮೇಲೆ ಬರ್ತಿರಬಹುದು, ಆದರೆ ಹಳೆದನ್ನೆಲ್ಲ ಯಾವುದು ಮರೆತಿಲ್ಲ ಮಿಸ್ಟರ್ ಜೆಪಿ ಪಾಟೀಲ್. ಹಾಗೇನೆ ಎಲ್ಲದನ್ನು ನೆನಪಿಟ್ಟುಕೊಂಡಿದ್ದೀನಿ, ತಯಾರಾಗೇ ಕೂಡ ಬಂದಿದ್ದೀನಿ. ಈ ಸಲ ನನ್ನನ್ನ ಸೋಲಿಸೋಕೆ ಆಗೋದಿಲ್ಲ, ನ್ಯಾಯದ ದಾರಿಯಲ್ಲಿ ಹೋಗಿ ಖಂಡಿತವಾಗಲೂ ನ್ಯಾಯ ಕೊಡಿಸಿ ಗೆದ್ದೇ ಗೆಲ್ತೀನಿ ಅಂತ ಜೆಪಿ ಪಾಟೀಲ್ ಮುಂದೆ ರವೀಂದ್ರ ಅವರು ಹೇಳ್ತಾರೆ. ಬೀಗರು ಈ ತರ ನಿಂತ್ಕೊಂಡು ವಾದ ಮಾಡ್ತಿರೋದನ್ನ ನೋಡೋಕೆ ತುಂಬಾ ಖುಷಿ ಆಗ್ತಿದೆ. ಆದ್ರೆ ಇಲ್ಲಿ ಯಾರು ಯಾರನ್ನ ಸೋಲಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನ್ಯಾಯ ಮಾತ್ರ ಗೆಲ್ಬೇಕು. ಅಪ್ಪನಿಗೆ ತುಂಬಾ ಕೋಪ ಬರುತ್ತೆ ಅವರೇನಾದ್ರೂ ಸೋತ್ರೆ ಅಂತ ಅರ್ಜುನ್ ಹೇಳಿದಾಗ, ಏನು ಮಾಡಕ್ಕಾಗಲ್ಲ ಅರ್ಜುನ್ ಅವ್ರೆ, ಹಾಗಂತ ನಾವು ನ್ಯಾಯ ಕೊಡಿಸದೆ ಇರೋಕ್ಕಾಗುತ್ತಾ? ನಾನು ಅಪ್ಪನೇ ಗೆಲ್ಲಿ ಅಂತ ಅನ್ಕೊಂತಾ ಇದ್ದೀನಿ. ಅಪ್ಪ ಗೆದ್ರೆ ನ್ಯಾಯ ಸಿಗುತ್ತೆ, ಹಾಗೆ ಜಾನಕಿ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ವಾ ನಮಗೂ ಬೇಕಾಗಿರೋದು ಅಂತ ಭಾರ್ಗವ್ ಹೇಳ್ತಾರೆ. ಹಾಗೆ ವಾದ ಮಾಡೋಕೆ ಶುರು ಮಾಡಿದ ತಕ್ಷಣನೇ ಎಲ್ಲಾ ವಿಷಯಗಳನ್ನ ಹೇಳ್ತಾರೆ ರವೀಂದ್ರ ಅವರು. ಆಗ ಸರಿ ಆಯ್ತು, ಒಪ್ಪಿಕೊಳ್ಳೋಣ, ಆದ್ರೆ ಜಾನಕಿ ಅವರು ಯಾವತ್ತಿಂದ ನಿಮ್ಮ ಜೊತೆ ಇಲ್ಲ ಅಂತ ಜಾನಕಿ ತಂದೆ ತಾಯಿ ಹತ್ರ ಹೋಗಿ ಜೆಪಿ ಪಾಟೀಲ್ ಅವರು ಕೇಳ್ತಾರೆ. ಆಗ ಈಗಾಗಲೇ ಒಂದು ವಾರ ಆಗ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಒಟ್ನಲ್ಲಿ ಜಾನಕಿ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂದಾಗ ಸರಿ ಆಯ್ತು. ಜಾನಕಿ ನಿಮ್ಮ ಮಗಳು ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿ ಇದೆಯಾ ಅಂತ ಕೇಳಿದಾಗ ಜೆಪಿ ಪಾಟೀಲ್ ಆಗ ಅದು ಏನು ಇಲ್ಲ ಅಂತ ಜಾನಕಿ ತಂದೆ ತಾಯಿ ಹೇಳ್ತಾರೆ. ಫೋಟೋ ಏನಾದ್ರೂ ಇರಲೇಬೇಕು ಅಲ್ವಾ ಅಂತ ಜೆಪಿ ಪಾಟೀಲ್ ಹೇಳಿದಾಗ ಅದು ಇಲ್ಲ ಅಂತ ಹೇಳ್ತಾರೆ. ಆಗ ಜಾನಕಿ ಇವರ ಮಗಳೇ ಅಂತ ಮತ್ತೆ ಹೇಗೆ ನಂಬೋದು? ಇವರ ಹತ್ರ ಯಾವ ಸಾಕ್ಷಿನೂ ಇಲ್ಲ, ಇವರ ಜೊತೆಗೆ ಇದ್ರು ಅಂತ ಹೇಳೋಕ್ಕೂ ಕೂಡ ಆಗಲ್ಲ.
ಇವರ ತಂದೆ ತಾಯಿ ಅಂತ ಮತ್ತೆ ಹೇಗೆ ನಂಬೋದು ಅಂತ ಜೆಪಿ ಪಾಟೀಲ್ ಹೇಳಿದ ತಕ್ಷಣನೇ ಆಗ ಹೇಳಿ ರವೀಂದ್ರ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀರಾ? ಅಲ್ಲ, ಯಾವ ಸಾಕ್ಷಿನೂ ಇಲ್ಲದೆ ಮತ್ತೆ ಹೇಗೆ ಇಲ್ಲಿಯವರೆಗೂ ಬಂದಿದ್ದೀರಾ ನೀವು? ಒಬ್ಬ ಲಾಯರ್ ಆಗಿ ಯಾವುದೂ ಮರೆತಿಲ್ಲ, ಎಲ್ಲ ನೆನಪಿದೆ ಅಂತ ಹೇಳ್ತಿದ್ದೀರಾ. ಹಾಗಂದ್ಮೇಲೆ ಇದನ್ನೆಲ್ಲ ನೋಡಿ ಎಲ್ಲದನ್ನು ಸಾಕ್ಷಿ ತಗೊಂಡೇ ಬರ್ಬೇಕಲ್ವಾ? ಒಂದು ಸಾಕ್ಷಿ ಇಲ್ಲ, ಹಾಗೇನೆ ಒಂದು ಫೋಟೋ ಇಲ್ಲ, ಇವರ ಮಗಳು ಅಂತ ನಾವು ಹೇಗೆ ನಂಬೋದು ಅಂತ ಜೆಪಿ ಪಾಟೀಲ್ ಹೇಳ್ತಾರೆ. ಆಗ ಹೌದು, ನಮಗೆ ಸಾಕ್ಷಿ ಬೇಕು ಅಂತ ಜಡ್ಜ್ ಹೇಳಿದ ತಕ್ಷಣನೇ ಏನ್ ಮಾಡೋದು ಅಂತ ಗೊತ್ತಾಗದೆ ಜಾನಕಿ ತಂದೆ ತಾಯಿ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ರವೀಂದ್ರ ಅವರು ನನ್ನ ಹತ್ರ ಎಲ್ಲ ಸಾಕ್ಷಿಗಳು ಇದೆ, ಹಾಗೇನೆ ಇದು ಎಲ್ಲ ಫೈಲ್ಸ್, ಹಾಗೇನೆ ಎಲ್ಲ ಟೆಸ್ಟ್ ಕೂಡ ಮಾಡಿಸಿದೆ ನೋಡಿ ಅಂತ ಹೇಳಿ ಆಗ ರವೀಂದ್ರ ಅವರು ಕೂಡ ಕೊಡ್ತಾರೆ. ಇದನ್ನೆಲ್ಲ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಅಂತ ರವೀಂದ್ರ ಅವರು ಫೈಲ್ಸ್ ನ ಎಲ್ಲ ಕೊಟ್ಟಿದ ತಕ್ಷಣನೇ ನಗ್ತಾ ಇರ್ತಾರೆ ಜೆಪಿ ಪಾಟೀಲ್ ನ ನೋಡಿ. ಜೆಪಿ ಪಾಟೀಲ್ಗೆ ತುಂಬಾನೇ ಟೆನ್ಷನ್ ಶುರು ಆಗುತ್ತೆ. ನಾನ್ ಅನ್ಕೊಂಡಾಗೆ ಎಲ್ಲ ಉಲ್ಟಾ ಆಗ್ತಿದೆ, ಈ ರವೀಂದ್ರ ಅವರು ಎಲ್ಲ ಸಾಕ್ಷಿಗಳನ್ನ ತಗೊಂಡೇ ಬಂದಿರೋದು ಅಲ್ಲ, ನಾನ್ ಏನೋ ಅನ್ಕೊಂಡಿದ್ದೆ, ಈ ರವೀಂದ್ರ ಅವರು ಹಳೆದನ್ನೆಲ್ಲ ಯಾವುದನ್ನು ಕೂಡ ಮರೆತಿಲ್ಲ, ಎಲ್ಲದನ್ನು ನೆನಪಿಟ್ಟುಕೊಂಡಿದ್ದಾರೆ. ಇಷ್ಟು ವರ್ಷ ಆದ್ರೂ ಕೂಡ ನನಗೆ ಎಷ್ಟೊಂದು ಮರೆತು ಹೋಗಿದೆ, ಆದ್ರೆ ಈ ರವೀಂದ್ರ ಅವರು ಎಲ್ಲ ನೆನಪಿಟ್ಟುಕೊಂಡು ಎಲ್ಲ ಸಾಕ್ಷಿಗಳನ್ನ ತಗೊಂಡೇ ಬಂದಿದ್ದಾರಲ್ಲ ಅಂತ ಜೆಪಿ ಪಾಟೀಲ್ ತುಂಬಾನೇ ಟೆನ್ಷನ್ ಮಾಡ್ಕೊಂತಾರೆ. ಆಗ ಬೃಂದ ಕೂಡ ಇದೇನಿದು ಮಾವನೇ ಆಶ್ಚರ್ಯದಿಂದ ನೋಡ್ತಾ ನಿಂತಿದ್ದಾರಲ್ಲ, ಯಾಕೆ ಏನು ಮಾತನಾಡ್ತಿಲ್ಲ ಅಂತ ಬೃಂದ ನೋಡ್ತಾ ಇರ್ತಾರೆ. ಆಗ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿಗೆ ತುಂಬಾನೇ ಖುಷಿ ಆಗುತ್ತೆ. ಮಾವ ಅಂತೂ ನಿಜವಾಗ್ಲೂ ಎಲ್ಲ ಸಾಕ್ಷಿಗಳನ್ನ ತಗೊಂಡು ಬಂದಿದ್ದಾರಲ್ವಾ, ಇದರ ಬಗ್ಗೆ ನಾವೇ ಯೋಚನೆ ಮಾಡಿರಲಿಲ್ಲ, ಆದ್ರೆ ಮಾವ ಇದರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಏನೇನೆಲ್ಲ ಸಾಕ್ಷಿ ಕೂಡ ಕೊಡಬಹುದು, ಏನೇನೆಲ್ಲ ಕೇಳಬಹುದು ಅಂತ ಮುಂಚೆನೇ ತಯಾರಿ ಮಾಡ್ಕೊಂಡು ತಗೊಂಡು ಬಂದಿದ್ದಾರೆ, ತುಂಬಾ ಖುಷಿ ಆಗ್ತಿದೆ ಅಂತ ಅರ್ಜುನ್ ಹೇಳ್ತಾ ಇರ್ತಾರೆ ಭಾರ್ಗವಿ ಹತ್ರ. ಮತ್ತೆ ನಮ್ಮಪ್ಪ ಅಂದ್ರೆ ಸುಮ್ನೆನಾ, ಅವರು ಕೂಡ ತುಂಬಾ ಫೇಮಸ್ ಅನ್ನೋದನ್ನ ಮರಿಬೇಡಿ. ಈಗ ಅವರು ವಾದ ಮಾಡ್ತಿರೋದನ್ನ ನೋಡಿ ತುಂಬಾನೇ ಖುಷಿ ಆಗ್ತಿದೆ, ಖಂಡಿತವಾಗ್ಲೂ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಭಾರ್ಗವಿ ಹೇಳ್ತಾರೆ. ಹಾಗೆ ಇಲ್ಲಿ ರವೀಂದ್ರ ಅವರು ಜೆಪಿ ಪಾಟೀಲ್ ಹತ್ರ ಹೋಗಿ ಹೀಗೇನು ಹೇಳ್ತೀರಾ, ಏನಾದ್ರೂ ಮಾತನಾಡಿ ಜೆಪಿ ಪಾಟೀಲ್, ಏನಾದ್ರೂ ಮಾತನಾಡಕ್ಕಿದ್ರೆ ಮಾತನಾಡಿ ಅಂತ ಹೇಳಿದಾಗ ಜೆಪಿ ಪಾಟೀಲ್ ಅವರು ಏನು ಮಾತನಾಡದೆ ನಿಂತಿರ್ತಾರೆ. ಹೌದು, ರವೀಂದ್ರ ಅವರು ಕೊಟ್ಟಿರೋ ಸಾಕ್ಷಿ ಎಲ್ಲ ನಿಜನೇ. ಅವರು ಹೇಳಿದ ತಕ್ಷಣನೇ ತುಂಬಾ ಕೋಪ ಬರುತ್ತೆ ಜೆಪಿ ಪಾಟೀಲ್ಗೆ. ರವೀಂದ್ರ ಜೆಪಿ ಪಾಟೀಲ್ ಮುಂದೆ ಗೆಲ್ಲಬೇಕು ಅಂತ ಎಲ್ಲ ಸಾಕ್ಷಿಗಳನ್ನ ತಗೊಂಡು ಬಂದಿರ್ತಾರೆ. ಅದನ್ನ ನೋಡಿ ಜೆಪಿ ಪಾಟೀಲ್ಗೆ ತುಂಬಾನೇ ಟೆನ್ಷನ್ ಶುರುವಾಗುತ್ತೆ. ಹೌದು ಸ್ನೇಹಿತರೆ, ಹೀಗೆ ಭಾರ್ಗವಿ ಎಲ್ಎಲ್ಬಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.